ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತುಹು. ಮುಸಲ್ಮಾನರಿಗೆ ತಮ್ಮಷ್ಟೇ ಇಲ್ಲ ಅದಕ್ಕಿಂತ ಹೆಚ್ಚಿನ ಅರಿವು ನೀಡಲಾಗಿದೆ ಎಂದು ಯಹೂದಿಗಳು ಇಸ್ಲಾಂ ಸ್ವೀಕಾರದಿಂದ ತಮ್ಮ ಗೋತ್ರಗಳ ಶಕ್ತಿ ಹಾಗೂ ಮುಖಂಡರುಗಳ ಪ್ರಭಾವಕ್ಕೆ ಏಟು ಬೀಳುತ್ತದೆ ಎಂದು ಮಕ್ಕಾ ಮುಷ್ರಿಕರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಹಾಗೂ ಮುಸಲ್ಮಾನರನ್ನು ಕಠೋರವಾಗಿ ದ್ವೇಷಿಸತೊಡಗಿದರು. ಮಾತ್ರವಲ್ಲ, ಈ ಬಾರಿ ಅವರ ಪ್ರತಿರೋಧ ಕಳೆದ ಎಲ್ಲ ಅವಧಿಗಿಂತಲೂ ಕ್ರೂರವಾಗಿತ್ತು. ಅಂತಹ ಕ್ರೂರ ಶಿಕ್ಷೆಗೆ ಒಳಪಟ್ಟವರಲ್ಲಿ ಒಬ್ಬರಾಗಿದ್ದಾರೆ ಹಜರತ್ ಬಿಲಾಲ್ ಹಬ್ಸಿ ರಲಿಯಲ್ಲಾಹು ಅನ್ಹು. ತನ್ನ ಬಣ್ಣ, ರೂಪ, ಜನಾಂಗದ ಕಾರಣಕ್ಕಾಗಿ ಸಮಾಜದಲ್ಲಿ ಗುಲಾಮನಾಗಿ ಬದುಕುತ್ತಿದ್ದ ಬಿಲಾಲ್ ರಲಿಯಲ್ಲಾಹು ಅನ್ಹುರವರು ಇಸ್ಲಾಂ ಚರಿತ್ರೆಯಲ್ಲಿ ಅವರದೇ ಆದ ಮೈಲಿಗಲ್ಲನ್ನು ಸ್ಥಾಪಿಸಿದವರು. ತನ್ನನ್ನು ಕ್ರೂರವಾಗಿ ಮರ್ದಿಸಿ, ಹಿಂಸಿಸಿ ಕಾಲಡಿಯ ಕಸಕ್ಕಿಂತ ಕೀಳಾಗಿ ಕಂಡ ಮಕ್ಕಾದ ಮಣ್ಣಿನಲ್ಲಿ ಮಕ್ಕಾ ವಿಜಯದ ದಿನದಂದು ಪವಿತ್ರ ಕಾಬಾದ ಮೇಲೆ ಹತ್ತಿ ಅಜಾನ್ ಕೊಟ್ಟು ಜಗತ್ತಿನ ಕೀಳು ಮೇಲು ಧೋರಣೆಗೆ ಮೊಣಕಾಲಿನಿಂದ ಹೋದ ಸುವರ್ಣ ಕ್ಷಣಗಳಿಗೆ ಸಾಕ್ಷಿಯಾದ ಹಜರತ್ ಬಿಲಾಲ್ ರಲಿಯಲ್ಲಾಹು ಅನ್ಹುರವರ ಆರಂಭದ ದಿನಗಳು ನರಕಯಾತನೆಯನ್ನು ನೀಡಿದ್ದವು. ಆತನ ಹೆಸರು ಉಮೈ. ಜುಮಾ ಕುಲದ ಮುಖಂಡನಾಗಿದ್ದ. ಅವನ ಗುಲಾಮರಲ್ಲಿ ಒಬ್ಬರಾಗಿದ್ದರು ಆಫ್ರಿಕನ್ ಜನಾಂಗದ ಬಿಲಾಲ್. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಧರ್ಮದಲ್ಲಿ ವಿಶ್ವಾಸ ಇರಿಸಿದ್ದು ತಿಳಿದು ಕೆಂಡಮಂಡಲಾಗಿದ್ದ. ಹೇಗೆ ಹೇಳಿದರೂ ಯಕಶ್ಚಿತ್ ಒಬ್ಬ ಗುಲಾಮನನ್ನು ಆ ವಿಶ್ವಾಸದಿಂದ ಹಿಂತಿರುಗಿಸಲು ಆಗುತ್ತಿಲ್ಲವೆಂದು ಯೋಚಿಸುತ್ತಾ ಕ್ರೂರಿಯಾಗುತ್ತಾ ಹೋದ. ಆ ದಿನ ಮಠಮಠ ಮಧ್ಯಾಹ್ನ, ಸುಡು ಬಿಸಿಲು ಮರುಭೂಮಿಯ ಮರಳು ಸೇರಿ ವಾತಾವರಣವನ್ನು ಬೆಂಕಿಯಾಗಿಸಿತು. ಅಂತಹ ಮರಳಿನ ಮೇಲೆ ಬಿಲಾಲರನ್ನು ಬೆತ್ತಲಾಗಿ ಮಲಗಿಸಿ ಭಾರವಾದ ಬಂಡೆ ಕಲ್ಲನ್ನು ಎದೆ ಮೇಲೆ ಉರುಳಿಸುತ್ತಾ ಶಿಕ್ಷಿಸತೊಡಗಿದನು. ಎಂತಹ ಕಟುಕನ ಮನಸ್ಸು ಕರಗಿಸುವಂತಹ ವಿಲಕ್ಷಣ ಕ್ಷಣಗಳದು. ಉಮೈ ಅಕ್ಷರಶಃ ರಾಕ್ಷಸನಾಗಿದ್ದ. ಪ್ರಕೃತಿ ನಡುಗುವಂತಹ ಕ್ರೂರ ಶಿಕ್ಷೆ ಅನುಭವಿಸುವಾಗಲೂ ಬಿಲಾಲ್ ರಲಿಯಲ್ಲಾಹು ಅನ್ಹುರವರ ತುಟಿಗಳು ಅಹದ್ ಅಹದ್ ಎಂದು ಚಲಿಸುತ್ತಿದ್ದವು. ಇದನ್ನು ಕೇಳುತ್ತಿದ್ದಂತೆ ಉಮೈ ಕೋಪದಿಂದ ಇನ್ನಷ್ಟು ಉಗ್ರ ರೂಪವನ್ನು ತಾಳುತ್ತಿದ್ದ. ಆದರೆ ಬಿಲಾಲ್ ರಲಿಯಲ್ಲಾಹು ಅನ್ಹುರವರು ತನ್ನ ಅಚಲವಾದ ವಿಶ್ವಾಸದಿಂದ ಒಂದು ಅಣು ವ್ಯತ್ಯಾಸವಾಗಿರಲಿಲ್ಲ. ಬದಲಾಗಿ ಇನ್ನಷ್ಟು ಬಲಿಷ್ಠಗೊಳ್ಳುತ್ತಾ ಹೋಯಿತು. ಬೆಂಕಿಯ ಜ್ವಾಲೆಯಲ್ಲಿ ಬೆಂದು ಪ್ರಜ್ವಲಿಸುವ ಚಿನ್ನದಂತೆ ಭಾಸವಾಗತೊಡಗಿತು. ಈ ಕ್ರೂರ ಶಿಕ್ಷೆಯನ್ನು ವಿಧಿಸುತ್ತಿದ್ದ ದಾರಿಯಲ್ಲಿ ವಯೋವೃದ್ಧರಾದ ವರಕ ಹಾದು ಹೋಗುತ್ತಾರೆ. ಮಂದ ದೃಷ್ಟಿಯಲ್ಲಿ ಬಿಲಾಲರನ್ನು ಕಂಡು ಅವರು ಜೋರಾಗಿ ಹೇಳುತ್ತಾರೆ, ದೇವರಾಣೆ ಸತ್ಯ ಬಿಲಾಲ್, ನೀನು ಹೇಳುತ್ತಿರುವುದೆಲ್ಲ ನಿಜ. ಅವನು ಏಕನಾಗಿದ್ದಾನೆ. ಒಂದು ವೇಳೆ ಈ ಕ್ರೂರ ಶಿಕ್ಷೆಯಲ್ಲಿ ನೀನು ಹತನಾದರೆ ನಿನ್ನ ಸಮಾಧಿಯನ್ನು ಪವಿತ್ರ ಕೇಂದ್ರವನ್ನಾಗಿಸುತ್ತೇನೆ. ವರಕರ ಮಾತು ಕೇಳಿದ ನಂತರವೂ ಕ್ರೂರಿ ಉಮಯ್ಯರ ಶಿಕ್ಷೆ ಮುಂದುವರಿದಿತ್ತು. ಕುರೈಶಿಗರು ತಮ್ಮ ಗೋತ್ರಗಳ ನಡುವೆ ಮಾತ್ರ ಜೀವಿಸುತ್ತಿರಲಿಲ್ಲ. ಇತರ ಗೋತ್ರಗಳ ನಡುವೆ ಮನೆ ನಿರ್ಮಾಣ ಮಾಡಿಕೊಂಡು ವಾಸ ಮಾಡುತ್ತಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಪ್ರಾಣ ಸ್ನೇಹಿತ ಹಜರತ್ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರಿಗೂ ಜುಮಾ ಗೋತ್ರದ ನಡುವೆ ಒಂದು ಮನೆ ಇತ್ತು. ಅದನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಕೊಡುಗೆ ನೀಡಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಆ ಮನೆಗೆ ಆಗಾಗ್ಗೆ ಭೇಟಿ ಕೊಟ್ಟು ದಿವ್ಯ ಸಂದೇಶವನ್ನು ಹೇಳಿಕೊಡುತ್ತಿದ್ದರು. ಆದ್ದರಿಂದ ಜುಮಾಹ ಗೋತ್ರದವರಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಹತ್ತಿರದಿಂದ ಕಾಣುವ ಸೌಭಾಗ್ಯ ಒದಗುತ್ತಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ದಿವ್ಯ ಸಂದೇಶದ ಅರ್ಧದಷ್ಟು ಭಾಗ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರ ಮುಖದಲ್ಲಿ ಪ್ರತಿಬಿಂಬಿಸುತ್ತಿತ್ತು.
ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರ ಮುಖ ಒಂದು ಪುಸ್ತಕವಿದ್ದಂತೆ. ಅಲ್ಲಿ ಜ್ಞಾನವು ಎಷ್ಟು ಸುಸ್ಪಷ್ಟವಾಗಿ ಗೋಚರಿಸುತ್ತಿತ್ತು ಅಂದರೆ ಯಾರಿಗೂ ಬೇಕಾದರೆ ಸುಲಭವಾಗಿ ಓದಿಕೊಳ್ಳಬಹುದಿತ್ತು. ಮಕ್ಕದಲ್ಲಿ ಎಲ್ಲಿಯಾದರೂ ಅಬೂಬಕರನ್ನು ಕಾಣುವುದೆಂದರೆ ಆರಂಭ ಕಾಲದಲ್ಲಿ ಎಲ್ಲರಿಗೂ ಧನ್ಯ ಕ್ಷಣಗಳಲ್ಲಿ ಒಂದಾಗಿತ್ತು. ಆದರೆ ಈಗ ಪರಿಸ್ಥಿತಿ ಸಂಕೀರ್ಣವಾಗುತ್ತಿದೆ. ಬಿಲಾಲ್ ಅಬೂಬಕರ್ ಮೂಲಕ ಇಸ್ಲಾಂ ಸ್ವೀಕರಿಸಿದರು. ಉಮೈ ಬಿಲಾಲರಿಗೆ ನೀಡುತ್ತಿದ್ದ ಚಿತ್ರ ಹಿಂಸೆ ನೋಡಲಾಗದೆ ಅಬೂಬಕರ್ ಅವರು ಕೇಳುತ್ತಾರೆ, ಓ ಉಮೈ, ಒಬ್ಬ ಮನುಷ್ಯನಿಗೆ ಇಷ್ಟೊಂದು ಹಿಂಸೆ ನೀಡುತ್ತಿದ್ದೀಯಲ್ಲ, ನಿನಗೆ ದೇವ ಭಯ ಅನ್ನುವುದೇ ಇಲ್ಲವೇ ಎಂದು ಪ್ರಶ್ನಿಸಿದರು. ಅದನ್ನು ಕೆಡಿಸಿದವನು ನೀನೇ ಅಲ್ಲವೇ ಎಂದು ಉಮೈ ಪ್ರತಿಕ್ರಿಯಿಸಿದನು. ಉಮಯ್ಯಿನ ಮನಸ್ಸಿನ ಕಠಿಣತೆ ಅರಿತ ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರು ಆತನಲ್ಲಿ ಮರುಪ್ರಶ್ನೆಯನ್ನು ಹಾಕುತ್ತಾರೆ. ಇವನಿಗಿಂತಲೂ ಬಲಿಷ್ಠನು ಶಕ್ತಿಶಾಲಿಯಾದ ಗುಲಾಮನೊಬ್ಬನನ್ನು ನನ್ನ ಮನೆಯಲ್ಲಿದ್ದಾನೆ, ಆತ ನಿನ್ನ ವಿಶ್ವಾಸದವನು. ಬಿಲಾಲ್ ಬದಲಾಗಿ ಆತನನ್ನು ನಾನು ನಿಮಗೆ ನೀಡಬಲ್ಲೆ, ನೀವು ಈತನನ್ನು ನನಗೆ ಒಪ್ಪಿಸುವಿರಾ? ಬಿಲಾಲರ ವಿಶ್ವಾಸದ ಮುಂದೆ ಉಮಯ್ಯ ಮಂಡಿಯೂರಿದ್ದ. ಎಲ್ಲಿ ಶಿಕ್ಷೆ ನಿಲ್ಲಿಸಿದರೆ ಜನ ಒಬ್ಬ ಗುಲಾಮನಿಂದ ಸೋತ ಅನ್ನುತ್ತಾರೆ ಎಂದು ಶಿಕ್ಷೆಯನ್ನು ಮುಂದುವರಿಸಿದ್ದ. ಈಗ ಅಬೂಬಕರ್ ಈತನ ಬದಲಾಗಿ ಬೇರೆ ಒಬ್ಬನನ್ನು ಕೊಡುವುದಾಗಿ ಹೇಳುತ್ತಿದ್ದಾರೆ. ಸುಮ್ಮನೆ ಒಪ್ಪಿಕೊಂಡು ಗೋತ್ರದ ನಡುವೆ ಇರುವ ಮರ್ಯಾದೆ ಉಳಿಸಿಕೊಳ್ಳುವ ಸಲುವಾಗಿ ಅಬೂಬಕರ್ ಅವರ ಮಾತಿಗೆ ಮರುಮಾತಿಲ್ಲದೆ ಒಪ್ಪಿಕೊಂಡಿದ್ದ. ಹಾಗೆ ಬಿಲಾಲ್ ರಲಿಯಲ್ಲಾಹು ಅನ್ಹುರವರು ಸ್ವತಂತ್ರಗೊಂಡರು. ಅವರು ಮಾತ್ರವಲ್ಲದೆ ಅವರೊಟ್ಟಿಗೆ 6 ಗುಲಾಮರನ್ನು ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರು ಸ್ವತಂತ್ರಗೊಳಿಸಿದರು. ಅಪಾರ ಆಧ್ಯಾತ್ಮಿಕ ಶಕ್ತಿಯಿದ್ದ ಅಮೀರ್ ಇಬ್ನ್ ಹುರೈರಾ ಇಸ್ಲಾಂ ಸ್ವೀಕರಿಸಿದ ಆರಂಭಿಕರಲ್ಲಿ ಒಬ್ಬರು. ಆಡು ಮೇಯಿಸುತ್ತಿದ್ದ ಅಮೀರ್ ಸ್ವತಂತ್ರ ಪಡೆದ ನಂತರವೂ ಸ್ವ ಇಚ್ಛೆಯಿಂದಲೇ ಅಬೂಬಕರ್ ರಲಿಯಲ್ಲಾಹು ಅನ್ಹುರವರ ಆಡು ಮೇಯಿಸುವ ಕೆಲಸ ಮುಂದುವರಿಸಿದ್ದರು. ಇನ್ನೊಬ್ಬರು ಉಮರ್ ಅಧೀನದಲ್ಲಿದ್ದ ಗುಲಾಮ ಸ್ತ್ರೀಯಾಗಿದ್ದರು. ಇಸ್ಲಾಂ ಸ್ವೀಕರಿಸಿದ ಸುದ್ದಿ ಕೇಳಿ ಉಮರ್ ಆಕೆಗೆ ಚಿತ್ರಹಿಂಸೆ ನೀಡಿದ್ದರು. ಇದನ್ನು ಕಂಡು ಅಬೂಬಕರ್ ಸಿದ್ದೀಕ್ ರಲಿಯಲ್ಲಾಹು ಅನ್ಹುರವರು ಆಕೆಯನ್ನು ತಾನು ಖರೀದಿಸುವುದಾಗಿ ಕೇಳಿದಾಗ ಉಮರ್ ಒಪ್ಪಿಕೊಂಡಿದ್ದರು. ಯಾವುದೇ ದಯೆ ದಾಕ್ಷಿಣ್ಯವಿಲ್ಲದೆ ವಿಶ್ವಾಸಿಗಳಿಗೆ ಚಿತ್ರಹಿಂಸೆ ನೀಡುತ್ತಿದ್ದವರಲ್ಲಿ ಅಬೂ ಜಹಲ್ ಮುಂಚೂಣಿಯಲ್ಲಿದ್ದ. ಆತ ಯಾವ ರೀತಿಯಲ್ಲೆಲ್ಲ ವಿಶ್ವಾಸಿಗಳನ್ನು ಪೀಡಿಸುತ್ತಿದ್ದ ಅನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ವಿವರವಾಗಿ ನೋಡೋಣ. ನಮ್ಮೆಲ್ಲಾ ಸಂಚಿಕೆಗಳು ನಿಮ್ಮನ್ನು ತಲುಪಬೇಕಾದರೆ ನೀವು ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಿಮ್ಮವರಿಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜೀವನ ಚರಿತ್ರೆ ಅರಿಯಲು ನೆರವಾಗಿ. ರಬ್ಬು ನಮ್ಮೆಲ್ಲರನ್ನು ಅನುಗ್ರಹಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ತಆಲಾ ವಬರಕಾತುಹು.